ಕಾರ್ತಿಕ ಮಾಸದ ಅಮಾವಾಸ್ಯೆ ಎನ್ನುವಂತಹದ್ದು ವಿಶೇಷವಾಗಿ ಶಿವನ ಒಂದು ದಿವಸ. ಅಂತಹ ದಿವಸದಲ್ಲಿ ತಲತಲಾಂತರದಿಂದ ಈ ಒಂದು ವೀರೇಶ್ವರನ ಸನ್ನಿಧಾನದಲ್ಲಿ ಲಕ್ಷ ದೀಪೋತ್ಸವ ನಡೀತಾ ಬಂದಿದೆ. ಅಮಾವಾಸ್ಯೆ ಅಂದರೆ ಶಿವನ ಪ್ರೀತ್ಯರ್ಥವಾದಂಥ ಎಲ್ಲ ಶಿವನ ದೇವಾಲಯಗಳಲ್ಲಿ ಅದೇ ದಿವಸ ನೆಡುವಂಥದ್ದು ಆ ದೀಪೋತ್ಸವ ಎನ್ನುವುದಾಗಿ. ಇನ್ನು ನಮ್ಮ ದೇವಸ್ಥಾನದಲ್ಲೂ ಸಹ ವಿಶೇಷವಾಗಿ ಹಿಂದೆ ಪಲ್ಲಕ್ಕಿಯಲ್ಲಿ ನಾವು ಪಲ್ಲಕ್ಕಿ ಉತ್ಸವ ನಡೀತಾ ಇತ್ತು. ಅದನ್ನಿಂದ ಮನೆಗೊಂಡು ಎಲ್ಲ ಭಕ್ತಾದಿಗಳ ಸಹಕಾರದಿಂದ ಸಣ್ಣ ಒಂದು ಪುಷ್ಪರಥವನ್ನು ನಿರ್ಮಾಣ ಮಾಡಿ ಈಗ ಪುಷ್ಪರಥದಲ್ಲಿ ಆ ಮೆರವಣಿಗೆ ದೀಪೋತ್ಸವ ನಡೀತಾ ಉಂಟು. ಇನ್ನು ವಿಶೇಷವಾಗಿ ಬೆಳಿಗ್ಗೆ ದಿವಸ ಸ್ವಸ್ತಿ ಪುಣ್ಯಾಹವಾಚನ ಮಹಾಸಂಕಲ್ಪ ಮತ್ತು ಲೋಕ ಕಲ್ಯಾಣಾರ್ಥವಾಗಿ ಮತ್ತು ಈ ಒಂದು ನಮ್ಮ ಸಮುದ್ರದಲ್ಲಿ ಮತ್ಸ್ಯ ಸಂಪತ್ತು ವೃದ್ಧಿಗೋಸ್ಕರವಾಗಿ ಸಿಯಾಳಾಭಿಷೇಕ, ಇನ್ನು ಶತರುದ್ರಾಭಿಷೇಕ, ರುದ್ರ ಹೋಮ, ತದ್ದಶಾಂಶ ರುದ್ರ ಏಕಾದಶ ಹವನ, ಈ ರೀತಿಯಾಗಿ ಇನ್ನು ಮಧ್ಯಾಹ್ನ 1 ಗಂಟೆಗೆ ಸರಿಯಾಗಿ ಮಹಾಪೂಜೆ, ತದನಂತರದಲ್ಲಿ ಸುಮಾರು 4000 ಭಕ್ತಾದಿಮಾನಿಗಳಿಗೆ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಇದೆ. ಸಂಜೆಯ ಕಾಲದಲ್ಲಿ ರಂಗಪೂಜಾದಿಗಳು, ಮಹಾಪೂಜಾ ಸೇವೆ ಮತ್ತು ಉತ್ಸವ, ಈ ರೀತಿಯಾಗಿ ರಾತ್ರಿಯ 12 ಗಂಟೆಗೆ ಸರಿಯಾಗಿ ಆ ಉತ್ಸವ ದೇವಾಲಯದಲ್ಲಿ ಕೊನೆಗೊಳ್ಳುತ್ತದೆ. ಅದಕ್ಕೆ ಎಲ್ಲ ಭಕ್ತರಿಗೂ ಸಹ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋದೇನೆಂದರೆ, ವಿಶೇಷವಾಗಿ ಎಲ್ಲ ಭಕ್ತರಿಗೂ ಸಹ ಉತ್ತರೋತ್ತರವಾಗಿ ಆ ಭಗವಂತನ ಪೂರ್ಣಾನುಗ್ರಹ ಆಗಬೇಕು. ಎಲ್ಲ ಮತ್ಸ್ಯ ಈ ಒಂದು ಮೀನುಗಾರರಿಗೂ ಸಹ ಒಳ್ಳೆ ರೀತಿಯಲ್ಲಿ ಮತ್ಸ್ಯ ಸಂಪತ್ತು ಪ್ರಾಪ್ತಿಯಾಗುವ ಹಾಗೆ ಅನುಗ್ರಹ ಆಗಬೇಕು, ಒಳ್ಳೆ ಸಂಪಾದನೆ ಆಗಬೇಕು, ತನ್ಮೂಲಕವಾಗಿ ನಮ್ಮ ಗ್ರಾಮಕ್ಕೆ ಸುಭಿಕ್ಷೆ ಅನುಗ್ರಹ ಆಗಬೇಕು, ದೇಶಕ್ಕೂ ಮಂಗಲವನ್ನು ಅನುಗ್ರಹ ಮಾಡಬೇಕಂತ ನಾವು ಈ ಸಂದರ್ಭದಲ್ಲಿ ಹೇಳ್ತಿದ್ದೇವೆ.
ಶ್ರೀ ವೀರೇಶ್ವರ ಮತ್ತು ಉಮಾಮಹೇಶ್ವರ ಸೇವಾ ಸಮಿತಿ gangolli ಇದರ ಪ್ರಯುಕ್ತ ಲಕ್ಷ ದೀಪೋತ್ಸವ ಗಂಗೊಳ್ಳಿಯಲ್ಲಿ ವಿಜೃಂಭಣೆಯಿಂದ ನಡೀತಾ ಇದೆ. ಹೀಗೆ ಇದರ ಪ್ರಯುಕ್ತ 505 ಸಿಯಾಳಾಭಿಷೇಕ, ರುದ್ರಹೋಮ ಹಾಗೂ ಮಹಾ ಅನ್ನ ಸಂತರ್ಪಣೆ ಈ ವೀರೇಶ್ವರ ಸಾನ್ನಿಧ್ಯದಲ್ಲಿ ವಿಜೃಂಭಣೆಯಿಂದ ಈ ಒಂದು ದೇವತಾ ಕಾರ್ಯಕ್ರಮವು ನಡೀತಾ ಇದೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಭಾಗದ ಜನರು ಈ ದೇವಸ್ಥಾನಕ್ಕೆ ಬಂದು ಶ್ರೀ ವೀರೇಶ್ವರನ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ಈ ಮೂಲಕ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇನೆ.